Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ನೀವೇನಾದರೂ ರಿಪೀಟೆಡ್ ಏಂಜಲಿಕ್ ನಂಬರ್ಸ್ನ ನೋಡ್ತಾ ಇದ್ರೆ, so this reading is for you. ಯಾವ ಹೊಸ ಬದಲಾವಣೆ ನಿಮ್ಮ ಲೈಫಲ್ಲಿ ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆಗ ಇದು ರೆಸೊನೇಟ್ ಆಗುತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಆ್ಯಂಡ್ ನಿಯಮ ಕ್ರಿಸ್ಟಲ್ಸಲ್ಲಿ ತುಂಬ ಚೆನ್ನಾಗಿ ಲೈವ್ ನಡೀತು, ಎಲ್ಲರೂ ಸಹಕರಿಸಿದ್ದೀರಾ. Thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಸೊ that ನಾನು ಇನ್ನೂ ಜಾಸ್ತಿ ಕ್ರಿಸ್ಟಲ್ಸ್ನ ನಿಮಗೆ ಇಂಟ್ರಡ್ಯೂಸ್ ಮಾಡೋಕ್ಕೆ ಹೆಲ್ಪ್ ಆಗತ್ತೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you so much from my bottom of my heart. Okay, and ಯಾರಿಗೆ ಪೈರೈಟ್ ರಿಂಗ್ ಪರ್ಚೇಸ್ ಮಾಡೋ ಇಂಟ್ರೆಸ್ಟ್ ಇದೆಯೋ ಪರ್ಚೇಸ್ ಮಾಡಿ. It attracts money. Okay, pyrite ring ಬೇಕಾದರೂ ವಾಟ್ಸಪ್ಪಲ್ಲಿ DM ಮಾಡಿ ನಿಮ್ಮ ರಿಂಗ್ನ ಪರ್ಚೇಸ್ ಮಾಡಬಹುದು. ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎರಡು ಪೈಲ್ನ ನಾನು ಸೆಗ್ರಿಗೇಟ್ ಮಾಡಿದ್ದೀನಿ. ಇಲ್ಲಿ ನಂಬರ್ ಸಹ ಬರೆದಿದ್ದೀನಿ. ಇದು 111, ಇದು 222. ಓಕೆ, 111 ಬ್ಲ್ಯಾಕ್ ಟರ್ಮಲಿನ್ ಕ್ರಿಸ್ಟಲ್ ಅಥವಾ tumble. Number 2 labradorite pendant. ಬೇಕಾದರೆ ವಿಡಿಯೋನ 2 ನಿಮಿಷ ಪಾಸ್ ಮಾಡಿ ಮೆಡಿಟೇಟ್ ಮಾಡಿ, ಆಮೇಲೆ ಒಂದು ಪೈಲ್ ಅಥವಾ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let us start. Hello group 1, ಯಾರು 111 ಅನ್ನುವಂಥ ಏಂಜಲಿಕ್ ನಂಬರ್ನ ಚೂಸ್ ಮಾಡಿದ್ದೀರಾ, ಬ್ಲ್ಯಾಕ್ ಟರ್ಮಲಿನ್ ಕ್ರಿಸ್ಟಲ್ನ ಚೂಸ್ ಮಾಡಿದ್ದೀರಾ, ನೋಡೋಣ ಯಾವ ಹೊಸ ಬದಲಾವಣೆ ನಿಮ್ಮ ಲೈಫಲ್ಲಿ ಬರ್ತಿದೆ ಅಂತ. ಆ್ಯಂಡ್ ವೆರಿ ಕ್ಲಿಯರ್ ಮೆಸೇಜಸ್ ನನಗೆ ಡೌನ್ಲೋಡ್ ಆಗ್ತಿದೆ 2024 ನಾನು ರಾಶಿ ಬ್ರಾಸ್ಲೆಟ್ ಮಾಡಿದಾಗ. ಪ್ಲಸ್ ಡೌನ್ಲೋಡ್ಸ್ ಅಂದರೆ ನಮಗೆ ಮೆಡಿಟೇಟ್ ಮಾಡುವಾಗ ಕೆಲವೊಂದು ವಿಷಯಗಳು ಅಥವಾ ಮಾಹಿತಿಗಳು ಸಿಕ್ಕಿದಾಗ ನಾವು ಅದನ್ನು ಬರಿತೀವಿ. ಓಕೆ, ನಮ್ಮ ಜರ್ನಲಲ್ಲಿ ಬರಿತೀವಿ. ಹಾಗೆಯೇ ಈ ಸತಿ ಏಂಜಲಿಕ್ ವಿಷಯವಾಗಿ, ಅಂದರೆ ಲಾಸ್ಟ್ ಟೈಮ್ ನಾನು ಏಂಜಲ್ಸ್ ಯಾರ್ಯಾರು, ಏಂಜಲ್ಸ್ ಏನೇನು ಕೆಲಸ ಮಾಡ್ತಾರೆ, how to call angels, ಇದ್ರ ಬಗ್ಗೆ ಒಂದು ವೆಬಿನಾರ್ ತಗೊಂಡಿದ್ದೆ, ನೋ your angels ಅನ್ನುವಂಥ ಕ್ಲಾಸ್ನ ಕಂಡಕ್ಟ್ ಮಾಡಿದ್ದೆ. ಸೊ ಆ ಸ್ಟೂಡೆಂಟ್ಸ್ ಫೀಡ್ಬ್ಯಾಕ್ನು ಸಹ ನಾನು ಪೋಸ್ಟ್ ಮಾಡಿದ್ದೆ. ಬಟ್ ಈ ಸತಿ ಏಂಜಲಿಕ್ ವಿಷಯವಾಗಿ ನಾನು ಬೇರೆ ರೀತಿಯ ಆ್ಯಕ್ಷನ್ ತಗೋತಾ ಇದ್ದೀನಿ. ಸೊ ಎಲ್ಲರಿಗೂ ಇದರ ಅನುಕೂಲ ಆಗಲಿ ಅಂತ ನಾನು ಬರುವಂಥ ದಿನಗಳಲ್ಲಿ ತಿಳಿಸ್ತೀನಿ. ಮೊದಲಿಗೆ ಏಂಜಲಿಕ್ ನಂಬರೇ ಆಗಿರೋದ್ರಿಂದ ಏನು ಸಂದೇಶ ಇದೆ ಆ್ಯಂಡ್ ಯಾವ ಏಂಜಲ್ಸ್ ಪ್ರೆಸೆನ್ಸ್ ಇದ್ದಾರೆ, ಏನು ಮಾಹಿತಿ ಇದೆ ನಿಮಗೋಸ್ಕರ ನೋಡೋಣ. Pile number 1. Wow, Archangel Raphael, Archangel Chamuel, thank you, thank you. Anxiety, thank you. Okay, ಇದು ನೀವು ಗೆಸ್ ಮಾಡಿಲ್ಲ, ಬಟ್ ಆ ಒಂದು ವಿಷಯ ನಿಮ್ಮ ಲೈಫಲ್ಲಿ ನಡೀತಾ ಇದೆ. ಇದು ಪ್ಲೀಸ್ ಕನ್ಫರ್ಮ್. ಪೈಲ್ ನಂಬರ್ 1 ಅವರಿಗಾಗಿ ಯಾವ ಹೊಸ ಬದಲಾವಣೆ ಬರ್ತಿದೆ? 5 of Cups, King of Cups, 8 of Cups, Death and Justice. Okay, so pile number 1 very clear messages ಇದೆ. Definitely 3 7 8 9 10. Okay, 111 ಖಂಡಿತ ನಿಮಗೆ ಕಾಣಿಸ್ತಾ ಇದೆ, ರಿಪೀಟೆಡ್ ನಂಬರ್ ಕಾಣಿಸ್ತಾ ಇದೆ, 888 ಕಾಣಿಸ್ತಾ ಇದೆ, 333 ಕಾಣಿಸ್ತಾ ಇದೆ, 999 ಕಾಣಿಸ್ತಾ ಇದೆ. ಓಕೆ, ಈ ಎಲ್ಲ ಏಂಜಲಿಕ್ ನಂಬರ್ ನಿಮ್ಮ ಲೈಫಲ್ಲಿ ರಿಪೀಟೆಡ್ ಆಗಿ ಕಾಣಿಸ್ತಾ ಇರಬಹುದು. ಡೆಫಿನೆಟ್ಲಿ ಅನೆಕ್ಸಿಟಿ ಇತ್ತೀಚೆಗೆ ನಿಮ್ಮನ್ನು ತುಂಬ ಕಾಡ್ತಿರುವಂಥ ವಿಷಯ. ಯಾಕೆ ಅಂತಂದರೆ ಒಂದು ಹಣಕಾಸಿನ ವಿಷಯದಲ್ಲಿ, ಇನ್ನೊಂದು ಪ್ರೀತಿಯ ವಿಷಯದಲ್ಲಿ ತುಂಬ ಪ್ರಯತ್ನ ಪಟ್ಟರೂ ಯಾವುದೂ ಫಿಕ್ಸ್ ಆಗ್ತಾ ಇಲ್ಲ ನಿಮ್ಮ ಲೈಫಲ್ಲಿ. ಪದೇ ಪದೇ ಆ ಒಂದು ಫೇಲ್ಯೂರ್ನ ನೀವು ಫೇಸ್ ಮಾಡ್ತಾ ಇದ್ದೀರಾ, ಪ್ರೇಯರ್ಸ್ ಮಾಡ್ತಿದ್ದೀರಾ, ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ಬಟ್ ಸ್ಟಿಲ್ ಯಾಕಿದು ಯಾವುದು ನನ್ನ ಲೈಫಲ್ಲಿ ಆಗ್ತಾ ಇಲ್ಲ, ಯಾಕೆಲ್ಲ ಸ್ಟಾಪ್ ಆಗ್ತಾ ಇದೆ, ನಾನೇನಾದರೂ ಬದಲಾಗಬೇಕಾ, ನನಗಿದು ಸೂಟ್ ಆಗ್ತಾ ಇಲ್ವಾ, ನಾನು ಏನನ್ನು ಚೇಂಜ್ ಮಾಡ್ಕೋಬೇಕು, ಈ ರೀತಿಯಾಗಿ ತುಂಬ ಪ್ರಯತ್ನ ಪಡ್ತಿದ್ದೀರಾ. ನೀವು ಪಾಪ ಕ್ರಿಸ್ಟಲ್ಸು ವೇರ್ ಮಾಡಿರಬಹುದು, ಮ್ಯಾನಿಫೆಸ್ಟೇಷನ್ನು ಮಾಡ್ತಿರಬಹುದು, ಪ್ರೇಯರ್ಸು ಮಾಡ್ತಿರ್ಬೋದು, ದೇವರನ್ನು ತುಂಬ ನಂಬಿದ್ದೀರಾ. ಬಟ್ ನಿಮ್ಮ ಹಾರ್ಟ್ ಚಕ್ರ ಹೀಲಿಂಗ್ಗಾಗಿ ನೀವು ತಗೊಂಡಿರುವಂತಹ steps definitely working. Definitely ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗ್ತಾ ಇದೆ. ಡೆಫಿನೆಟ್ಲಿ ನಿಮ್ಮ ಹಾರ್ಟ್ ಚಕ್ರ ಅಲ್ಲಿ ಪ್ರೀತಿ ಮತ್ತು ವಿಶ್ವಾಸ ಜಾಸ್ತಿ ಆಗ್ತಾದೆ. ಡೆಫಿನೆಟ್ಲಿ ಕಾನ್ಫಿಡೆನ್ಸ್ ಸಹ ಜಾಸ್ತಿ ಆಗ್ತಿದೆ. ಆರ್ಕೇಂಜಲ್ ಚಾಮ್ಯುಯಲ್ ಬಂದು ನಿಮಗೆ ಕಾನ್ಫಿಡೆನ್ಸ್ ಬಗ್ಗೆ, ಧೈರ್ಯದ ಬಗ್ಗೆ ಮತ್ತು ನಿಮ್ಮ ಲೈಫಲ್ಲಿ ತಗೋಬೇಕಾಗಿರೋ ಆ್ಯಕ್ಷನ್ ಬಗ್ಗೆ ನೆನಪಿಸ್ತಾ ಇರ್ತಾರೆ. ಸೊ ಇಲ್ಲಿ ಪ್ರೆಸೆನ್ಸ್ ಇರೋದು ಎರಡು angels, Archangel Raphael and Archangel Chamuel. ಯಾವಾಗಲೂ ನಿಮ್ಮನ್ನ ಪ್ರೊಟೆಕ್ಟೆಡ್ ಆಗಿ ಇಡ್ತಾ ಇದ್ದಾರೆ. ಯಾವಾಗಲೂ ನಿಮ್ಮ ಲೈಫಲ್ಲಿ ನ್ಯಾಯದ ಪರವಾಗಿ ನಿಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಯಾರ್ಯಾರು ನಿಮಗೆ ನ್ಯಾಯ ಸಿಗದೇ ಇರೋ ರೀತಿಯಲ್ಲಿ ಅಥವಾ ನಿಮಗೆ ಸಿಗಬೇಕಾಗಿರುವಂತಹ ನ್ಯಾಯವಾದ ಆಸ್ತಿಯಾಗಿರಬಹುದು, ದುಡ್ಡಾಗಿರಬಹುದು, ಅಥವಾ ಪೊಸಿಷನ್ ಆಗಿರಬಹುದು, ಪ್ರೀತಿ ಆಗಿರಬಹುದು, ಯಾರು ಅದನ್ನು ಕಿತ್ಕೋತಾ ಇದ್ದಾರೋ ಡೆಫಿನೆಟ್ಲಿ ಅವರಿಗೆ ಕರ್ಮಫಲ ಕಟ್ಟಿಟ್ಟ ಬುತ್ತಿ. Why? Because Eight of Cups. Eight of Cups all about number 8. ಈ ಒಂದು 2024 ಅನ್ನೋದೇ ಟೋಟಲ್ ನಂಬರ್ 8. ಇದ್ರ ಬಗ್ಗೆ ನಾನು ತುಂಬ ಸತಿ ಮಾತಾಡಿದ್ದೀನಿ ನಂಬರ್ 8 ಬಗ್ಗೆ. ಸೊ ಯಾರ್ಯಾರು ನಿಮ್ಮನ್ನು ಹರ್ಟ್ ಮಾಡಿದಾರೋ, ಯಾರ್ಯಾರು ನಿಮಗೆ ಕನ್ಫ್ಯೂಷನಲ್ಲಿ ಬಿಟ್ಟಿದ್ದಾರೋ, they will get back their karma. ಹೊಸ ಅವಕಾಶಗಳನ್ನು ಹುಡುಕ್ತಾ ಇದ್ದೀರಾ, ಬಟ್ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಕಮ್ಮಿ ಇದೆ. ಅದಕ್ಕಾಗಿ ಏನು ಮಾಡಬಹುದು ಅಂತಂದರೆ ನೀವು ಸಿಟ್ರೀನ್ ವೇರ್ ಮಾಡಬಹುದು, ಟೈಗರ್ I wear ಮಾಡಬಹುದು. It enhance your energy. And ನೀವು ಏನನ್ನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಅದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. See, great fortune. This is your not expected. Again number 8. Number 8, believe. ನೀವು ಯಾವಾಗ ಬಿಲೀವ್ ಮಾಡೋದಿಲ್ವೋ that will not happen. ಈ ಒಂದು ರೀಡಿಂಗ್ಸಲ್ಲಿ ನಾವು ನಿಮಗೆ ಪದೇ ಪದೇ ಅದನ್ನು ನೆನಪಿಸ್ತಾ ಇರ್ತೀವಿ. ನಿಮ್ಮ ಲೈಫಲ್ಲಿ ನೀವು ಇದನ್ನು ಅಚೀವ್ ಮಾಡಬೇಕು, ನಿಮ್ಮ ಪಾಸ್ಟಲ್ಲಿ ಏನಾಗಿತ್ತು, ಈಗ ನೀವೇನು ಆ್ಯಕ್ಷನ್ ತೊಗೋಬೇಕು, ಇದರಿಂದ ನಿಮ್ಮ ಫ್ಯೂಚರ್ ಹೇಗಿರುತ್ತೆ, ಇದಕ್ಕೋಸ್ಕರನೇ ನಿಮ್ಮ ಗೈಡೆನ್ಸ್ಗೋಸ್ಕರನೇ ನಾವಿಲ್ಲಿ ಬರುವಂಥದ್ದು. ಈ ರೀಡಿಂಗ್ಸ್ ನಮಗೆ ಇಂಟ್ಯೂಷನ್ ಪ್ರಕಾರ ಹೇಳುತ್ತೆ, you have to take this type of reading, ಅಥವಾ ಈ ಮೆಸೇಜಸ್ನ ಕೊಡಬೇಕು, ಅಥವಾ ಇದು ಯಾರಿಗೆ ತಲುಪುತ್ತೋ, ಯಾರಿಗೆ ತಲುಪಬೇಕೋ ಅವ್ರಿಗೆ ತಲುಪಲೇಬೇಕು ಅನ್ನುವಂಥದ್ದು. ಮೇ ಬಿ ಕೆಲವೊಬ್ಬರಿಗೆ ಅದರಲ್ಲಿ ಕಾನ್ಫಿಡೆನ್ಸ್ ಇರಲ್ಲ, ಹೋಪ್ ಇರೋದಿಲ್ಲ. ಈ ಒಂದು ಕನ್ಫರ್ಮೇಷನಿಂದ ನಿಮ್ಮ ಲೈಫಲ್ಲಿ ಮಾಡಬೇಕಾಗಿರುವಂಥ ಕೆಲಸದ ಅರಿವಾಗುತ್ತೆ, ಪ್ಲಸ್ ಕಾನ್ಫಿಡೆನ್ಸ್ ಸಿಗುತ್ತೆ. ಟೀ ಲೀಫಿಂದ ನಿಮ್ಗೆ ಏನು ಸಂದೇಶ ಅಥವಾ ಮೆಸೇಜ್ ಬರ್ತಿದೆ ನೋಡೋಣ. Pile number 1.
Roaster, an arrogant, boastful person you should not cross. Okay, arrogant ಆಗಿರುವಂಥವ್ರು, ಯಾರೋ ನಿಮ್ಮನ್ನು ತುಂಬ ರೂಡಾಗಿ ನಡ್ಕೊಂಡಿರುವಂಥವ್ರು ಮೇ ಬಿ ನಿಮ್ಮ ಲೈಫ್ ಪಾತಲ್ಲಿ ಪಾಸ್ ಆಗ್ತಾರೆ. ಮೇ ಬಿ ಅವ್ರು ನಿಮ್ಮನ್ನ ಹೆಲ್ಪ್ ಕೇಳ್ಕೊಂಡು ಬರಬಹುದು ಅಥವಾ ಅವರಿಗೆ ನೀವು ಹೆಲ್ಪ್ ಮಾಡ್ಬೋದು ಗೊತ್ತಿಲ್ಲದೆ, ಬಟ್ ಅದನ್ನೇ ರಿಪೀಟ್ ಮಾಡಬೇಡಿ, ಅವ್ರು ನಿಮ್ಗೆ ಏನು ಮಾಡಿದ್ರು ಅದನ್ನು ರಿಪೀಟ್ ಮಾಡಬೇಡಿ ಅನ್ನುವಂಥದ್ದು. Dealing or relationship with the women. So good news again, ಯಾರ್ಯಾರು ಮೆನ್ ಇದ್ದೀರೋ ನಿಮ್ಮ ಲೈಫಲ್ಲಿ ವುಮೆನ್ ಬರ್ತಾ ಇರೋದು ಗ್ಯಾರಂಟಿ. ಆ್ಯಂಡ್ ಯಾರ್ಯಾರು ವುಮೆನ್ ಇದ್ದೀರೋ you are becoming very beautiful. ಆ ಒಂದು ಚಾರ್ಮ್ ನಿಮ್ಮ ಫೇಸಲ್ಲಿ ಆ್ಯಂಡ್ ಡೆಫಿನೆಟ್ಲಿ ಬ್ಯೂಟಿ ಎನ್ಹ್ಯಾನ್ಸ್ ಆಗ್ತಿದೆ, ನಿಮ್ಮ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಿದೆ. ಮೇ ಬಿ ನೀವು ಓನ್ ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡಿದರೆ ಅದರಲ್ಲಿ ಗ್ಲೋ ಅಪ್ ಆಗ್ತಾ ಇರುವಂಥದ್ದು ಇದೆ. Over what you no longer have. Okay, ಈ ಆ್ಯರೋ ಮಾರ್ಕ್ ನೋಡಿ, ತುಂಬ ಸ್ಪಿಯರ್. ಓಕೆ, ಈ ಒಂದು ಹಾರ್ಟ್, ಅದಕ್ಕೊಂದು ಆ್ಯರೋ ಮಾರ್ಕ್. ಅಗೇನ್ ಇದು ಡೆತ್ ಬಗ್ಗೆ ಮತ್ತು ಅನೆಕ್ಸಿಟಿ ಬಗ್ಗೆ ವೆರಿ ಕ್ಲಿಯರ್ ಮೆಸೇಜ್ ಇದೆ. ಆ್ಯಂಡ್ ಈ ಹರ್ಟ್, ಹಾರ್ಟ್ ಅಲ್ಲ ಹರ್ಟ್, ಈ ಹರ್ಟ್ ಯಾರು ನಿಮಗೆ ಕೊಟ್ಟಿದ್ದಾರೋ, ಈ ನೋವನ್ನು ಯಾರು ನಿಮಗೆ ಕೊಟ್ಟಿದ್ದಾರೋ ಅವ್ರಿಗೂ ಸಹ ಪ್ರೆಸೆಂಟ್ಲಿ ಹಾರ್ಟ್ ನೋವಾಗಿರುವಂಥದ್ದು ಅಥವಾ ಏನಂತಾರೆ ಮಿಸ್ಸಿಂಗ್ ಎನರ್ಜೀಸ್ ಅಥವಾ ಪಶ್ಚಾತ್ತಾಪದ energies definitely they are also facing definitely. And ಈ ಒಂದು ಕನ್ಫರ್ಮೇಷನ್ ಏನಕ್ಕೆ ಅಂದರೆ, ನಾನಿಲ್ಲಿ ಹೇಳಿದೆ ಅವರಿಗೆ ಕರ್ಮ ರಿಪೀಟ್ ಆಗುತ್ತೆ, ನಂಬರ್ 8 ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದೆ. This is confirmation card. Yes, ಅವರಿಗೆ ಅವರು ಮಾಡಿದ್ದಂತಹ ಕರ್ಮಫಲ ವಾಪಸ್ ಸಿಕ್ಕಿರೋದು ಗ್ಯಾರಂಟಿ ಇನ್ 2024. ಇದು ಪೈಲ್ ನಂಬರ್ 1 ನಿಮ್ಮ ಲೈಫಲ್ಲಿ ಏನು ಬದಲಾವಣೆ ಬರ್ತಿದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗ್ ಎಂಜಾಯ್ ಮಾಡಿದ್ದೀರಾ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Hello, pile number 2, ಯಾರು 222 ಅನ್ನುವಂಥ ನಂಬರ್ನ ಚೂಸ್ ಮಾಡಿದ್ರಿ, ಹಾಗೆಯೇ ಲ್ಯಾಬ್ರಡರೈಡ್ ಪೆಂಡೆಂಟ್ನ ಚೂಸ್ ಮಾಡಿದ್ರಿ, ನೋಡೋಣ ನಿಮ್ಮ ಲೈಫಲ್ಲಿ ಏನು ಬದಲಾವಣೆ ಬರ್ತಿದೆ ಅಂತ. ಸೊ ಲಾಸ್ಟ್ ಇಯರ್ ನಾನು ಏಂಜಲ್ ನೋ your angel ಅನ್ನುವಂತಹ ಒಂದು ವೆಬಿನಾರ್ ಮಾಡಿದ್ದೆ, ಕ್ಲಾಸ್ ಕಂಡಕ್ಟ್ ಮಾಡಿದ್ದೆ. ಅದರಲ್ಲಿ ಸ್ಟೂಡೆಂಟ್ಸ್ ಅಟೆಂಡ್ ಮಾಡಿ ಅವರ ಸಕ್ಸಸ್ ಸ್ಟೋರೀಸ್ನು ನಾನು ಶೇರ್ ಮಾಡಿದ್ದೆ. But this time I am doing something different. Webinar ಅಲ್ಲ, ವೆಯ್ಟ್ ಆ್ಯಂಡ್ ವಾಚ್. ಏಂಜಲ್ಸ್ ವಿಷಯವಾಗಿ I am working and ನನ್ನ ಇಂಟ್ಯೂಷನ್ ಪ್ರಕಾರ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಅತಿ ಶೀಘ್ರದಲ್ಲಿ ಬರುವಂಥ ದಿನಗಳಲ್ಲಿ ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಅದೇ ವಿಷಯವಾಗಿ ನನಗೆ ಚಾನಲ್ ಆಗಿರುವಂಥ ಮೆಸೇಜಸ್, ಈಗ ಒಂದು ಅರ್ಜೆಂಟ್ ಮೆಸೇಜ್ ನಿಮಗೆ ಕೊಡಬೇಕು ಅಂತ ನಾನು ಬಂದಿದ್ದೀನಿ. ನೀವು ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. ನಿಮ್ಮ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಇದೆ and what coming. All tied up, number 23. Patience. Okay, patience. Magician and the mirror. Again number 8, number 7, number 5. Okay. So ನಿಮ್ಮ ಲೈಫಲ್ಲಿ ನೀವು ಏನನ್ನ ಎಕ್ಸ್ಪೆಕ್ಟೇ ಮಾಡಿಲ್ಲ, that is coming for you. So ಏನನ್ನ ನೀವು ಎಕ್ಸ್ಪೆಕ್ಟೇ ಮಾಡಿಲ್ಲ, that is coming for you. Thank you. ಇದನ್ನು ನಾನು ಲಾಸ್ಟಲ್ಲಿ ತೆಗಿತೀನಿ. ಪೈಲ್ ನಂಬರ್ 2 ಅವರಿಗಾಗಿ ಯಾವ ಹೊಸ ಬದಲಾವಣೆ ಬರ್ತಿದೆ? Two of Pentacles, Three of Swords, Sun, Two of Cups, 2 2, okay, <laughs> Queen of Cups. ನೀವು ಚೂಸ್ ಮಾಡಿರೋದು 222 ಆ್ಯಂಡ್ ಇಲ್ಲಿ 2 2 ಎರಡು ಸತಿ ಬಂದಿದೆ. ಎಸ್, ಡೆಫಿನೆಟ್ಲಿ 222 ನೀವು ರಿಪೀಟೆಡ್ ನಂಬರ್ ನೋಡ್ತಾ ಇದ್ದೀರಾ, 777 ನೋಡ್ತಾ ಇದ್ದೀರಾ, 555ನು ಸಹ ನೋಡ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ. ಪೇಷನ್ಸ್ ಅನ್ನೋದ್ರ ಬಗ್ಗೆ ನನಗಿಲ್ಲಿ ಮೊದಲಿಗೆ ಚಾನಲ್ ಆಗ್ತಿರುವಂಥದ್ದು, ತುಂಬ ಪೇಷನ್ಸಿಂದ ಯಾರನ್ನೋ ಒಬ್ಬರನ್ನ ನೀವು ನಿಮ್ಮ ಲೈಫಲ್ಲಿ ಅಡ್ಜಸ್ಟ್ ಮಾಡ್ತಾ ಇದ್ದೀರಾ. ಒಂದು ಪಾರ್ಟ್ನರ್ ಆಗಿರಬಹುದು, ಇಲ್ಲ ನಿಮ್ಮ ಸಿಬ್ಲಿಂಗ್ಸ್ ಆಗಿರಬಹುದು, ಅಂದರೆ ನಿಮ್ಮ ಸ್ಪೌಸ್ ಆಗಿರಬಹುದು, ಮಕ್ಕಳಾಗಿರಬಹುದು, ಹಸ್ಬೆಂಡ್ ವೈಫ್ ಆಗಿರಬಹುದು, ನಿಮ್ಮ ಪಾರ್ಟ್ನರ್ ಆಗಿರಬಹುದು, ಸಮಥಿಂಗ್ ಆ ಒಂದು ವ್ಯಕ್ತಿಗಳನ್ನು, ಮೇ ಬಿ ವ್ಯಕ್ತಿನ ನೀವು ತುಂಬ ಪೇಷನ್ಸ್ ಆಗಿ ನಿಮ್ಮ ಲೈಫಲ್ಲಿ ಹ್ಯಾಂಡಲ್ ಮಾಡ್ತಿದ್ದೀರಾ. ಆ್ಯಂಡ್ ಪರ್ಸ್ನಲಿ ನಾನಿಲ್ಲಿ ಹೇಳ್ತಾ ಇರೋದು, ನಿಮಗೆ ಅಂತ ನೀವು ಟೈಮ್ ತೆಗಿತಾ ಇಲ್ಲ. Self care is nothing, zero. Pile number 2, ನಿಮ್ಮ ಸೆಲ್ಫ್ ಕೇರ್ ಕಡೆಗೆ ನೀವು ಗಮನ ಕೊಡಬೇಕು ಅನ್ನುವಂಥದ್ದು ಮೆಸೇಜ್ ಇಲ್ಲಿ ನನಗೆ ಸಿಗ್ತಾ ಇರುವಂಥದ್ದು. ದಯವಿಟ್ಟು ನಿಮ್ಮ ಹಾರ್ಟ್ ಹೀಲ್ ಆಗೋದು ಇಂಪಾರ್ಟೆಂಟ್ ಇದೆ. ದಯವಿಟ್ಟು please heal your heart chakra. Green aventurine, green jade ಅಥವಾ ರೋಸ್ ಕ್ವಾರ್ಟ್ಸ್ನ ನೀವು ಯೂಸ್ ಮಾಡಬಹುದು to heal your heart, beautiful heart. <laughs> ಎಷ್ಟೋ ವಿಷಯಗಳಲ್ಲಿ ನಿಮಗೆ ಗೊತ್ತಿಲ್ಲದೇನೋ ಗೊತ್ತೋ ಆ ತಪ್ಪುಗಳನ್ನು ಮಾಡಿದ್ದೀರಾ, ಅದನ್ನು ಸರಿ ಮಾಡ್ಕೋಬೇಕು ಅಂತಲೂ ಪ್ರಯತ್ನ ಪಡ್ತಿದ್ದೀರಾ. That is for sure. ಅದಕ್ಕೋಸ್ಕರ ನೀವು ಹಾರ್ಡ್ ವರ್ಕ್ ಸಹ ಮಾಡ್ತಾ ಇದ್ದೀರಾ, ಅದನ್ನು ನೀವು ಫ್ರೂಷನ್ ಸಹ ಮಾಡ್ಕೊತಾ ಇದ್ದೀರಾ. ಆ್ಯಂಡ್ ಮೇ ಬಿ ನೀವು ನಿಮ್ಮ ಸ್ಯಾಲರಿ ಸಾಕಾಗ್ತಿಲ್ಲ ಅಥವಾ ನಿಮ್ಮ ದುಡಿಮೆ ಸಾಕಾಗ್ತಿಲ್ಲ ಅಂತ ಪಾರ್ಟ್ ಟೈಮ್ ಜಾಬಿಗೆ ಸೇರುವಂಥದ್ದು, ಅಥವಾ ಎಕ್ಸ್ಟ್ರಾ ವರ್ಕ್ಗೋಸ್ಕರ ನೀವು ಮೇ ಬಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇರುವಂಥದ್ದು ಇದೆ.
ಟ್ರಿಪ್ ಅಥವಾ ಟ್ರಾವೆಲ್ ಅಥವಾ ದೇವಸ್ಥಾನಗಳಿಗೆ ಹೋಗುವಂಥದ್ದು ಇದೆ. ನಿಮ್ಮ ಇತ್ತೀಚಿನ ಕನಸಿನಲ್ಲಿ, ಓಕೆ, ಯಾರು ತೀರ್ ಹೋಗಿದಾರೋ, ಅಂದರೆ ಯಾರು ನಿಮ್ಮ ಲೈಫಲ್ಲಿ ಇಲ್ವೋ ಅವರು ನಿಮ್ಮ ಕನಸಿಗೆ ಬಂದಿರಬಹುದು, ಅವರು ನಿಮಗೆ ಕೆಲವೊಂದು ಮೆಸೇಜಸ್ನ ಕೊಟ್ಟಿರಬಹುದು. ಮೇ ಬಿ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳಕ್ಕಾಗಿಲ್ಲ ಅಥವಾ ನಿಮಗೆ ಅದು ಗಮನಕ್ಕೆ ಕೊಟ್ಟಿಲ್ಲ. ಮೇ ಬಿ ನಿಮಗೆ ಭಯ ತರಿಸಿರಬಹುದು, ಬೇಜಾರಾಗಿರಬಹುದು, ಯಾಕೆ ಇವ್ರು ನನ್ನ ಕನಸಲ್ಲಿ ಬಂದರು ಅನ್ನೋಂಥದ್ದಾಗಿರಬಹುದು. Yes, there is a message, there is a message. ಒಂದು ಎಚ್ಚರಿಕೆಯ ಮೆಸೇಜ್ ಸಿಕ್ಕಿದೆ ನಿಮಗೆ, ಇನ್ನೊಂದು ಅವ್ರು ನಿಮ್ಮ ಜೊತೆಗಿದ್ದಾರೆ, ಅವ್ರು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಅನ್ನುವಂಥ ಮೆಸೇಜು ಸಹ ಸಿಕ್ಕಿದೆ. ಯಾರು ಸಿಂಗಲ್ಸ್ ಇದ್ದೀರೋ ನಿಮ್ಮ ಮದುವೆ ವಿಷಯವಾಗಿ ನಿಮಗೆ ಪಾಸಿಟಿವ್ ನ್ಯೂಸ್ ಸಿಗುವಂಥದ್ದಿದೆ ಬರುವಂಥ ದಿನಗಳಲ್ಲಿ. ಆ ವಿಷಯದ ಬಗ್ಗೆ ನೀವು ಓವರ್ ಥಿಂಕ್ ಮಾಡೋದನ್ನು ಬಿಟ್ಬಿಡಿ. ಅಥವಾ ಯಾರೋ ನಿಮ್ಮನ್ನ ಹರ್ಟ್ ಮಾಡ್ತಿದ್ದಾರೆ, ಯಾರೋ ನಿಮ್ಮನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಆ ವಿಷಯವಾಗಿ ಅಂದರೆ ದಯವಿಟ್ಟು ಅದನ್ನು ಸ್ಟಾಪ್ ಮಾಡಿ. Be your self. ಯಾರಿಗೂ ನೀವು ಪ್ರೂವ್ ಮಾಡ್ಕೊಳ್ಳೋದು ಬೇಡ. ಮಿರರ್ ವರ್ಕ್, ಮಿರರ್ ಇಮೇಜ್ ಅನ್ನೋದ್ರ ಬಗ್ಗೆ ಇಲ್ಲಿ ಯಾರು ವರ್ಕ್ ಮಾಡ್ತಾ ಇರಬಹುದು ನೀವು. ಆ್ಯಂಡ್ ರೀಸೆಂಟಾಗಿ ಹೊಸ ವಾಚ್, ಹೊಸ ಗ್ಯಾಜೆಟ್ಸ್ ಆ ಥರದ್ದೇನೋ ತೊಗೊಂಡಿರಬಹುದು ನೀವು. ಹೊಸ ಪರ್ಸ್, ವಾಲೆಟ್ ಪರ್ಚೇಸ್ ಮಾಡಿರಬಹುದು, ವಾಚ್ ಪರ್ಚೇಸ್ ಮಾಡಿರಬಹುದು, ರಿಂಗ್ ಪರ್ಚೇಸ್ ಮಾಡಿರಬಹುದು, ಡಾಲರ್ ಪರ್ಚೇಸ್ ಮಾಡಿರಬಹುದು, ಗೋಲ್ಡ್, ಸಿಲ್ವರ್ ಅಥವಾ ಕ್ರಿಸ್ಟಲ್ ಟೈಪ್ಸ್ ಅದನ್ನು ನೀವು ಯೂಸ್ ಮಾಡ್ತಿದ್ದೀರಾ, ಸ್ಪೆಷಲಿ ಪೆಂಡೆಂಟ್ ಮತ್ತು ರಿಂಗ್. ಅದು ನಿಮ್ಮ ಲೈಫಲ್ಲಿ ನಿಮಗೆ ಎನ್ಹ್ಯಾನ್ಸ್ ಮಾಡ್ತಿದೆ, ಪವರ್ಫುಲ್ ಆಗಿ ಮಾಡ್ತಾ ಇದೆ, ನಿಮ್ಮನ್ನು ಶಕ್ತಿಯುತವನ್ನಾಗಿ ಮಾಡ್ತಾ ಇದೆ. ಮೇ ಬಿ ಯಾವುದೋ ಒಂದು ಚಿಕ್ಕ ಪ್ರೇಯರ್ನು ಸಹ ನೀವು ಡೈಲಿ ಹೇಳ್ತಾ ಇದ್ದೀರಾ, ಆ ಪ್ರೇಯರಿಂದ ನಿಮಗೆ ಸಮಥಿಂಗ್ ಪಾಸಿಟಿವ್ ಎನರ್ಜಿನೂ ಸಿಗ್ತಾ ಇದೆ. And what you are not guess, ಅದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. See gift, wow, number 8. Pile number 1 beautiful message ಇತ್ತು. ನಿಮ್ಗೆ ಏನಾದರೂ ಟೈಮ್ ಇದ್ದರೆ ಅಥವಾ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಒಂದ್ಸತಿ ಪೈಲ್ ನಂಬರ್ 1 ಸಹ ಚೆಕ್ ಮಾಡಿ, ಅಲ್ಲೂ ನಿಮ್ಗೆ ಇಂಪಾರ್ಟೆಂಟ್ ಮೆಸೇಜ್ ಸಿಗುತ್ತೆ. ಡೆಫಿನೆಟ್ಲಿ ಗಿಫ್ಟ್ ನಿಮ್ಮ ಲೈಫಲ್ಲಿ ಸಿಗ್ತಾ ಇದೆ. <laughs> ಅಕಸ್ಮಾತ್ ನೀವೇನಾದರೂ ಡಿಸೆಂಬರಲ್ಲಿ ನನ್ನ ಕಡೆಯಿಂದ ಕ್ರಿಸ್ಟಲ್ ಪರ್ಚೇಸ್ ಮಾಡಿದರೆ ನಾನು ಆವಾಗ ಗಿಫ್ಟ್ ಕೊಟ್ಟೆ. ಅದೇ ರೀತಿ ನಾನು ಅಂದ್ಕೊಳ್ಳೋದು ಎವ್ರಿ ಮಂತ್ ನಾನು ನಿಮಗೆ ಗಿಫ್ಟ್ ಕೊಡೋಂಗಾಗಬೇಕು. Every month I want to show my love for you ಅನ್ನುವಂಥದ್ದು. ಸೊ ದೇವ್ರು ನಂಗೆ ಆ ಶಕ್ತಿನೂ ಕೊಡಲಿ, ನನ್ನ ವೀವರ್ಸ್ಗೆ, ನನ್ನ ಫಾಲೋವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ನನ್ನ ಕಡೆಯಿಂದ ಗಿಫ್ಟ್ ಕೊಡೋ ಶಕ್ತಿ ಕೊಡಲಿ ಅಂತ. ಆ್ಯಂಡ್ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಗಿಫ್ಟ್ ಸಿಗ್ತಾ ಇದೆ, ಯೂನಿವರ್ಸ್ ಕಡೆಯಿಂದ ಆಗಿರಬಹುದು, ನಿಮ್ಮ ಏಂಜಲ್ಸ್ ಕಡೆಯಿಂದ ಆಗಿರಬಹುದು, ನಿಮ್ಮ ಲವ್ಡ್ ಒನ್ಸ್ ಕಡೆಯಿಂದ ಆಗಿರಬಹುದು. What you are getting, pile number 2. Pile number 2.
Teapot, deep friendship with someone of the same sex. Okay, ಅಂದರೆ ಬಾಯ್ಗೆ ಬಾಯ್, ಗರ್ಲ್ಗೆ ಗರ್ಲ್, ಈ ರೀತಿಯಾಗಿ ನಿಮ್ಮ ಕ್ಲೋಸ್ ಫ್ರೆಂಡ್ ಮೇ ಬಿ ನೀವಿಬ್ರು ದೂರ ದೂರ ಆಗಿರಬಹುದು, ಇವಾಗ ನೀವಿಬ್ರು ಹತ್ರ ಆಗ್ತಿದ್ದೀರಾ, ಮೇ ಬಿ ಮಾತು ಬಿಟ್ಟಿರಬಹುದು, ನೀವು ಅವರನ್ನು ಮ್ಯಾನಿಫೆಸ್ಟ್ ಮಾಡ್ತಿರ್ಬೋದು ನಿಮ್ಮ ಲೈಫಲ್ಲಿ. ಆ ವ್ಯಕ್ತಿ ಮತ್ತೆ ನಿಮ್ಮ ಜೊತೆಗೆ ಒಂದಾಗ್ತಾ ಇದ್ದಾರೆ. ಮೇ ಬಿ ನೀವಿಬ್ರು ಸೇರಿ ಗುಡ್ ಕಾಫಿ ಟೈಮ್, ಟೀ ಟೈಮ್ನ ಸ್ಪೆಂಡ್ ಮಾಡ್ತಿದ್ದೀರಾ ಅಂತಲೂ ಆಗುತ್ತೆ. ಆ್ಯಂಡ್ ಇತ್ತೀಚೆಗೆ ಮೇ ಬಿ ನಿಮ್ಮ ಫ್ರೆಂಡ್ ಮತ್ತು ನೀವು ಒಂದೇ ಟೈಮಿಗೆ ಕಾಫಿಗೆ ಹೋಗೋದು, ಒಂದೇ ಟೈಮಿಗೆ ಟೀ ಹೋಗೋದು, ಅಂದರೆ ಇದು ವರ್ಕ್ ಪ್ಲೇಸಲ್ಲಿ ಆಗಿರಬಹುದು ಅಥವಾ ಟೀ ಟೈಮಲ್ಲೇ ನೀವು ಕಾಲ್ ಮಾಡಿ ಮಾತಾಡುವಂಥದ್ದಾಗಿರಬಹುದು. ನಿಮ್ಮ ಈ ಒಂದು ಬಾಂಡಿಂಗ್ ತುಂಬ ಸ್ಟ್ರಾಂಗ್ ಆಗ್ತಾ ಇದೆ. ವಾವ್, ಸನ್ ರೈಸ್, ಎರಡು ಸತಿ ಸನ್ ಬಂದಿದೆ. New creative ideas, new ventures, fresh start. ಈ ಒಂದು ಮುಂದಿನ ದಿನಗಳಲ್ಲಿ, ಬರುವಂಥ ದಿನಗಳಲ್ಲಿ ಫ್ರೆಶ್ ಸ್ಟಾರ್ಟ್ ಡೆಫಿನೆಟ್ಲಿ ಆಗುವಂಥದ್ದಿದೆ. ನಿಮ್ಮ ಏನೊಂದು ಟೈಮ್ ಚೇಂಜಿಂಗ್ ಅಂತ ಹೇಳ್ತಾರಲ್ಲ, ಆ ರೀತಿ ನಿಮ್ಮ ಟೈಮ್ ಚೇಂಜ್ ಆಗುವಂಥದ್ದಿದೆ. ತುಂಬ ಜನ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡುವಂಥದ್ದಿದೆ, ರೆಕಗ್ನೈಸೇಷನ್ ಮಾಡುವಂಥದ್ದಿದೆ. Older men, dealing or relation with an older man. Okay, ಈ ಫೇಸ್ ನೋಡಿ ನೀವು ಏನಪ್ಪ ಹಿಂಗಿದೆ ಅನ್ಕೋಬೇಡಿ. ಓಲ್ಡರ್ ಮ್ಯಾನ್ ಅಂತಂದರೆ ಮೇ ಬಿ ನಿಮ್ಗಿಂತ ದೊಡ್ಡವರನ್ನ ನೀವು ಪ್ರೀತಿ ಮಾಡಿರ್ಬೋದು, ಮೆನ್ ಅಥವಾ ವುಮೆನ್ ಯಾರಾದರೂ ಆಗಿರಬಹುದು. ಮೇ ಬಿ ಅದೇ ವಿಷಯಕ್ಕೆ ನಿಮ್ಮ ಹಾರ್ಟ್ ಪೇಯ್ನ್ ಆಗ್ತಿರುವಂಥದ್ದು ಅಥವಾ ತುಂಬ ನೊಂದ್ಕೋತಾ ಇರುವಂಥದ್ದು, ಮೇ ಬಿ ನಿಮ್ಮ ಮಧ್ಯೆ ಸಪ್ರೇಷನ್ ಬಂದಿರುವಂಥದ್ದು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿರೋದು, ಇದು ನಿಮಗೆ ಕಾಡ್ತಾ ಇರುವಂತಹ ವಿಷಯ ಆಗಿರಬಹುದು. ಈ ಎಲ್ಲ ಬದಲಾವಣೆಗಳು ನಿಮ್ಮ ಲೈಫಲ್ಲಿ ಬರ್ತಾ ಇರುವಂಥದ್ದು. Pile number 2, I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.